ಈ ವಿಡಿಯೋದಲ್ಲಿ ನಾವು ಗಿಡ, ಮರ, ಬಳ್ಳಿ ಅವುಗಳು ಹೊಂದಿರುವ ನಾಳ ವಿನ್ಯಾಸ ಮತ್ತು ಅವುಗಳು ಹೊಂದಿರುವ ಬೇರಿನ ವ್ಯವಸ್ಥೆಯನ್ನ ಕುರಿತು ಪ್ರಶ್ನೆಗಳನ್ನ ನೋಡೋಣ. ಇವು MCQ ಪ್ರಶ್ನೆಗಳಾಗಿರ್ತವು. ಕ್ವಶನ್ ನಂಬರ್ 1, ಗುಲಾಬಿ ಗಿಡವನ್ನ ನಾವು ಏನೆಂದು ಕರೆಯುತ್ತೇವೆ? ಮರ, ಪೊದೆ, ಗಿಡಮೂಲಿಕೆ, ಬಳ್ಳಿ. ಗುಲಾಬಿ ಗಿಡವನ್ನ ಏನಂತ ಕರಿತೀವಿ? ಪೊದೆ ಅಂತ ಕರಿತೀವಿ. ಪೊದೆ ಅಂತಂದ್ರ ಮರದ ತರ ಇರುತ್ತ, ಆದ್ರ ಮರದಕ್ಕಿಂತ ಚಿಕ್ಕದಾಗಿರುತ್ತ. ನೆಲಕ್ಕ ಕಾಂಡಗಳು ನೆಲಕ್ಕ ಸಮೀಪ ಇರ್ತವು. ಇದಕ್ಕ ಪೊದೆ ಅಂತ ಕರಿತೀವಿ. ಮತ್ತ ಕಾಂಡ ಮರದಲ್ಲಿದ್ದಂತೆ ಅಷ್ಟು ದಪ್ಪನಾಗಿರಂಗಿಲ್ಲ, ಸ್ವಲ್ಪ ತೆಳುವಾಗಿರುತ್ತ. ಇದು ಪೊದೆ ಆಗಿರುತ್ತ. ಇನ್ನ ಎರಡನೇ ಕ್ವಶನ್ ನೋಡಿ, ಹಸಿರು ಮೃದುವಾದ ಕಾಂಡ ಇರುವ ಗಿಡಗಳನ್ನ ಏನೆಂದು ಕರೆಯಲಾಗುತ್ತದೆ? ಗಿಡಮೂಲಿಕೆಗಳು, ಮರಗಳು, ಪೊದೆಗಳು, ಬಳ್ಳಿಗಳು. ಇಲ್ಲಿ ನೋಡ್ರಿ, ಹಸಿರು ಕಾಂಡ ಇರುವಂತದನ್ನ ಏನಂತ ಕರೀತಾರ? ಉತ್ತರ ಗಿಡಮೂಲಿಕೆ ಅಂತ ಕರೀತಾರ ಅದಕ್ಕ. ಇನ್ನು ಮೂರನೇ ಪ್ರಶ್ನೆ ನೋಡ್ರಿ, ಮಾವಿನ ಎಲೆಗಳಲ್ಲಿ ಯಾವ ನಾಳ ವಿನ್ಯಾಸ ಕಂಡು ಬರುತ್ತದೆ? ಇದು ಮಾವಿನ ಎಲೆ, ಇಲ್ಲಿ ಯಾವ ನಾಳ ವಿನ್ಯಾಸ ಕಂಡು ಬರುತ್ತದೆ? ಆಪ್ಷನ್ ನೋಡ್ರಿ, ಸಮಾಂತರ ನಾಳ ವಿನ್ಯಾಸ, ಜಾಲಬಂಧ ನಾಳ ವಿನ್ಯಾಸ, ಎರಡು ಯಾವುದು ಅಲ್ಲ ಅಂತ. ಉತ್ತರ ಜಾಲಬಂಧ ನಾಳ ವಿನ್ಯಾಸ ಕಂಡು ಬರುತ್ತ. ಅಂದ್ರ ಜಾಲಬಂಧ ಅಂತಂದ್ರ ಈ ತರ ಎಲೆ ಇತ್ತು ಅಂದ್ರ ಹಿಂಗ ಜಾಲದ ಗತೆ ಇರುತ್ತ. ಜಾಲಬಂಧ ನಾಳ ವಿನ್ಯಾಸ ಈ ರೀತಿಯಾಗಿ ಇಲ್ಲಿ ಕಂಡು ಬರುತ್ತ. ನಾಲ್ಕನೇದು, ಹುಲ್ಲಿನ ಎಲೆಗಳಲ್ಲಿ ಯಾವ ನಾಳ ವಿನ್ಯಾಸ ಕಂಡು ಬರುತ್ತದೆ?
ಆಪ್ಷನ್ ನೋಡ್ರಿ, ಸಮಾಂತರ ನಾಳ ವಿನ್ಯಾಸ, ಜಾಲಬಂಧ ನಾಳ ವಿನ್ಯಾಸ, ವಲಯ ನಾಳ ವಿನ್ಯಾಸ, ಯಾವುದು ಅಲ್ಲ. ಇದಕ್ಕೆ ಉತ್ತರ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್, ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವ ಗಿಡಗಳಲ್ಲಿ ಸಾಮಾನ್ಯವಾಗಿ ಯಾವ ಬೇರು ವ್ಯವಸ್ಥೆ ಇರುತ್ತದೆ? ಈಗ ನೋಡ್ರಿ, ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವ ಗಿಡಗಳಲ್ಲಿ ಸಾಮಾನ್ಯವಾಗಿ ಯಾವ ಬೇರಿನ ವ್ಯವಸ್ಥೆ ಇರುತ್ತದೆ? ತಂತು ಬೇರು, ತಾಯಿ ಬೇರು, ಅಂದ್ರ ಇದು ವಾಯು ಬೇರು, ಯಾವ್ದೋ ಬೇರೆ ಅದು ಅಂತ ಯಾವುದು ಅಲ್ಲ. ಯಾವ ವ್ಯವಸ್ಥೆ ಇರುತ್ತ? ತಾಯಿ ಬೇರಿನ ವ್ಯವಸ್ಥೆ ಇರುತ್ತ. ಆರನೇದು ನೋಡ್ರಿ, ಸಮಾಂತರ ನಾಳ ಹೊಂದಿರುವ ಗಿಡಗಳಲ್ಲಿ ಸಾಮಾನ್ಯವಾಗಿ ಯಾವ ಬೇರು ವ್ಯವಸ್ಥೆ ಇರುತ್ತದೆ? ಈಗ ಸಮಾಂತರ ನಾಳ ವಿನ್ಯಾಸ ಹೊಂದಿರುವ, ಸಮಾಂತರ ನಾಳ ವಿನ್ಯಾಸ ಅಂತ ನೋಡ್ರಿ, ಅಂದ್ರೆ ಈ ರೀತಿ ಇತ್ತಂದ್ರ ಹಿಂಗ ಈ ಕಡೆನು ಇದೇ ತರ ನಾಳ ವಿನ್ಯಾಸ ಇರುತ್ತ. ಇಲ್ಲಿ ಕವರ್ ಆತು ಅಂದ್ರ ಈ ರೀತಿ ನಾಳ ವಿನ್ಯಾಸ ಈ ರೀತಿಯಾಗಿರುತ್ತಿಲ್ಲ, ಸಮಾಂತರವಾಗಿರುತ್ತ. ಉದಾಹರಣೆ ಬಾಳೆ ಗಿಡ ಇವು. ಅಲ್ಲಿ ಬೇರಿನ ವ್ಯವಸ್ಥೆ ಯಾವ್ದಿರುತ್ತ? ತಾಯಿ ಬೇರು, ತಂತು ಬೇರು, ವಾಯು ಬೇರು ಯಾವುದು ಅಲ್ಲ. ಯಾವ್ದಿರುತ್ತ ಅಂದ್ರ ತಂತು ಬೇರು. ನೆಕ್ಸ್ಟ್, ಗೋಧಿ ಗಿಡದಲ್ಲಿ ಯಾವ ಬೇರು ವ್ಯವಸ್ಥೆ ಇದೆ? ಗೋಧಿ ಗಿಡದಲ್ಲಿ ನೋಡ್ರಿ, ತಾಯಿ ಬೇರು, ತಂತು ಬೇರು, ಗೋಧಿ ಗಿಡದಲ್ಲಿ ಸಹ ತಂತು ಬೇರಿನ ವ್ಯವಸ್ಥೆ ಇದೆ. ಸಾಸಿವೆ ಗಿಡ ಯಾವ ಬೇರು ವ್ಯವಸ್ಥೆಗೆ ಸೇರುತ್ತದೆ? ಸಾಸಿವೆ ಗಿಡ ನೋಡ್ರಿ, ಆಪ್ಷನ್ ತಂತು ಬೇರು, ತಾಯಿ ಬೇರು, ವಾಯು ಬೇರು, ಯಾವುದು ಅಲ್ಲ. ಯಾವುದು? ತಾಯಿ ಬೇರಿಗೆ ಸೇರುತ್ತ. ಇನ್ನು ಅಕ್ಕಿ ಗಿಡ, ಅಕ್ಕಿ ಗಿಡದಲ್ಲಿ ಯಾವ ನಾಳ ವಿನ್ಯಾಸ ಕಂಡು ಬರುತ್ತದೆ? ಎಲೆಗಳಲ್ಲಿ ಯಾವ ನಾಳ ವಿನ್ಯಾಸ ಕಂಡು ಬರುತ್ತದೆ? ಜಾಲಬಂಧ ನಾಳ ವಿನ್ಯಾಸ, ಸಮಾಂತರ ನಾಳ ವಿನ್ಯಾಸ, ವಲಯಾಕಾರ, ಯಾವುದು ಅಲ್ಲ. ಸಮಾಂತರ ನಾಳ ವಿನ್ಯಾಸ ಕಂಡು ಬರುತ್ತದೆ ಉತ್ತರ. ನೆಕ್ಸ್ಟ್, ನಾಳ ವಿನ್ಯಾಸ ಮತ್ತು ಬೇರು ವ್ಯವಸ್ಥೆಯ ನಡುವಿನ ಸಂಬಂಧ ಯಾವುದು ಸರಿಯಾದುದು? ನೋಡ್ರಿ, ಎ ಸಮಾಂತರ ನಾಳ ವ್ಯವಸ್ಥೆ ತಾಯಿ ಬೇರು, ಜಾಲಬಂಧ ನಾಳ ವ್ಯವಸ್ಥೆ ತಂತು ಬೇರು, ಸಮಾಂತರ ನಾಳ ವ್ಯವಸ್ಥೆ ತಂತು ಬೇರು. ನೋಡ್ರಿ, ಉತ್ತರ ಸಿ. ಇದಕ್ಕ ಉತ್ತರ ಸಿ. ನೋಡ್ರಿ, ಸಮಾಂತರ ನಾಳ ವ್ಯವಸ್ಥೆ ಹೊಂದಿರುವ ಸಸ್ಯಗಳಲ್ಲಿ ತಂತು ಬೇರಿನ ವ್ಯವಸ್ಥೆ ಇರುತ್ತೆ. ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವ ಸಸ್ಯಗಳಲ್ಲಿ ತಾಯಿ ಬೇರಿನ ವ್ಯವಸ್ಥೆ ಇರುತ್ತೆ. ಇದು ತಾಯಿ ಬೇರು ಆಗ್ಬೇಕಾಗಿತ್ತು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಯಾವ ರೀತಿ ಸಹಾಯ ಆಗತ್ತಾ, ಮುಂದ ಯಾವ ಟಾಪಿಕ್ ಮೇಲೆ ನಿಮ್ಗೆ MCQ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ.